ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಬಂಧುಗಳ, ಈ ದಿನ ತಾರೀಕು ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರು ಮಂಗಳವಾರ, ಉತ್ತರಾಯಣ, ಶಿಶಿರ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಮಾಘ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಈ ದಿನ. ಈ ದಿನ ಭರಣಿ ನಕ್ಷತ್ರ ಇದೆ. ಇದು ಮಹಾನ್ ಚೇತನವಾಗಿರ್ತಕ್ಕಂಥ ಮಧ್ವನವಮಿ ಇರ್ತಕ್ಕಂಥದ್ದು, ಮಧ್ವಾಚಾರ್ಯರ ಜನನ ಆಗ್ತಕ್ಕಂಥದ್ದು ಈ ದಿನ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ದಾರಿದ್ರ್ಯವನ್ನು ಅವರ ಸ್ಮರಣೆ ಮಾಡಿದ್ರೇ ಕೂಡ ದಾರಿದ್ರ್ಯ ನಿವಾರಣೆ ಆಗ್ತಕ್ಕಂಥದ್ದು ಮಧ್ವನವಮಿ. ಈ ದಿನ ಮಹಾನ್ ಚೇತನವಾಗಿರ್ತಕ್ಕಂಥದ್ದು. ಅಂದರೆ ನೋಡಿ, ಈ ಕಲಿಯುಗದಲ್ಲಿ ಯಾರ್ಯಾರು ಚಿರಂಜೀವಿಗಳಿದ್ದಾರೆ, ಮತ್ತೆ ಮರು ಅವತಾರವನ್ನು ಪಡೆದಿರ್ತಕ್ಕಂಥವ್ರು ಮಧ್ವಾಚಾರ್ಯರು. ಅಂದರೆ ಆಂಜನೇಯನ ಪ್ರತಿರೂಪ ಅಂತಕ್ಕಂಥದ್ದೇ ಮಧ್ವನವಮಿ. ಹಾಗಾಗಿ ಈ ದಿನ ಆ ಮಧ್ವಾಚಾರ್ಯರನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಈ ದಿನ ಶುಭಕಾಲ ಬಂದು ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆವರೆಗೂ, ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಮೊದಲನೆಯದಾಗಿ ನಾವು ನೋಡ್ತಕ್ಕಂಥದ್ದು ಹನ್ನೆರಡು ರಾಶಿಗಳಿಗೆ ಇಪ್ಪತ್ತೇಳು ನಕ್ಷತ್ರಗಳಿಗೆ ಫಲಾಫಲಗಳು ಏನಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ, ಸೃಷ್ಟಿಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ಜಗದೀಶ್ವರಿಯ ಪಾದಾರವಿಂದಗಳಿಗೆ ವಂದಿಸುತ್ತಾ ಈ ದಿನ ಹನ್ನೆರಡು ರಾಶಿಗಳಿಗೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ಆಶ್ರಯ ಕೊಡ್ತಕ್ಕಂಥದ್ದು, ಬೇರೆಯವರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು ನಿಮ್ಮ ವೃತ್ತಿ. ನಿಮಗಿಷ್ಟೇ ನೋವಿದ್ರೂ ಕೂಡ ಬೇರೆಯವ್ರಿಗೆ ನೀವು ಕಷ್ಟಕ್ಕೆ ಸ್ಪಂದಿಸ್ತೀರಿ. ಅವ್ರೇನಾದ್ರು ಹೇಳಿದ್ರೆ ಅದನ್ನು ಶಿರಸ ವಹಿಸ್ತೀರಿ, ಖಂಡಿತವಾಗಿ ಒಳ್ಳೇದು ಮಾಡ್ತೀರಿ, ಒಳ್ಳೇದಾಗುತ್ತೆ ನಿಮಗೆ. ಇನ್ನು ವೃಷಭ ರಾಶಿಯವರಿಗೆ ವಿಚಾರಣವಂತರಾಗಿರ್ತೀರಿ, ಗುಣಶೀಲರಾಗಿರ್ತೀರಿ. ಅವರಿಗೆ ಎಷ್ಟು ಗೈಡೆನ್ಸನ್ನು ಕೊಡ್ತೀರಿ ಅಂತಂದರೆ ಬೇರೆಯವರ ಕಷ್ಟಕ್ಕೆ ಸ್ಪಂದಿಸಿ ಈ ರೀತಿ ಇರಬೇಕು, ಈ ರೀತಿ ನಡ್ಕೋಬೇಕು ಅಂತ ತಿಳಿಸ್ತೀರಿ. ಇನ್ನು ಮಿಥುನ ರಾಶಿಯವರಿಗೆ ಒಳ್ಳೆ ಡಿಸಿಷನ್ ತಗೋತೀರಿ, ಒಳ್ಳೆ ನಿರ್ಧಾರಗಳನ್ನು ಕೈಗೊಳ್ತೀರಿ. ಎಷ್ಟು ಅತಿರೇಕವಾಗಿರ್ತಕ್ಕಂಥದ್ದನ್ನು ಕೂಡ ಸೀಮಿತದಲ್ಲಿ ಒಂದು ನಿರ್ಧಾರಕ್ಕೆ ಬರ್ತಕ್ಕಂಥದ್ದು ತುಂಬ ಚೆನ್ನಾಗಿರ್ತಕ್ಕಂಥದ್ದು ಈ ದಿನ. ಇನ್ನು ಕಟಕ ರಾಶಿಯವರಿಗೆ ಉಲ್ಲಾಸಭರಿತವಾಗಿರ್ತೀರಿ, ದೂರ ಪ್ರಯಾಣ ಮಾಡ್ತೀರಿ, ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು ತುಂಬ ಚೆನ್ನಾಗಿರುತ್ತೆ. ಸಿಂಹರಾಶಿಯವರಿಗೆ ಕರುಣೆಯ ಆದರದಿಂದ ಪ್ರೀತಿಯಿಂದ ನೋಡ್ತೀರಿ. ಎಂಥ ಶತ್ರುತ್ವ ಇದ್ದವ್ರಿಗೂ ಕೂಡ ಪ್ರೀತಿಯಿಂದ ನೋಡ್ತೀರಿ, ಅವ್ರಿಗೆ ಆದರದಿಂದ ಪ್ರೀತಿಸ್ತೀರಿ. ಇನ್ನು ಕನ್ಯಾ ರಾಶಿಯವರಿಗೆ ತ್ಯಾಗದ ಮನೋಭಾವ ಜಾಸ್ತಿ ಇರುತ್ತೆ ನಿಮಗೆ. ತ್ಯಾಗವನ್ನೇ ಮಾಡಿಬಿಡ್ತೀರಿ, ಹೋಗ್ಲಿ ಬಿಡ, ಚೆನ್ನಾಗಿರಲಿ ಅವರು, ನೂರು ಕಾಲ ಚೆನ್ನಾಗಿ ಬಾಳಲಿ, ನನಗೆ ಮೋಸ ಮಾಡಿದಾನ ಅವ್ನು ಚೆನ್ನಾಗಿರಲಿ ಬಿಡು ಅಂತ ತ್ಯಾಗ ಮನೋಭಾವ ಮಾಡ್ತಕ್ಕಂಥದ್ದು ಈ ದಿನ. ಇನ್ನು ತುಲಾ ರಾಶಿಯವರಿಗೆ ಸಂಭ್ರಮ ಪಡ್ತಕ್ಕಂಥದ್ದು, ಯಥೇಚ್ಛವಾಗಿ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಹೊಸ ವಸ್ತು ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಸಂಗಾತಿಗಳು ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿಯವ್ರಿಗಂತೂ ಉನ್ನತವಾದ ಪ್ರಗತಿಯಲ್ಲಿ ಸಾಗ್ತೀರಿ. ತುಂಬ ಚೆನ್ನಾಗಿ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಆಗ್ತಕ್ಕಂಥದ್ದು ನಿಮಗೆ. ಇನ್ನು ಧನುಷು ರಾಶಿಯವ್ರಿಗಂತೂ ಕೀರ್ತಿ, ಯಶಸ್ಸು, ಲಾಭ ತರ್ತಕ್ಕಂಥದ್ದು, ಖುಷಿ ಖುಷಿಯಾಗಿ ಒಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ವಿಶೇಷವಾಗಿ ನೀವು ಅಲಂಕಾರ ಭೂಷಿತರಾಗಿ ಚೆನ್ನಾಗಿರ್ತಕ್ಕಂಥದ್ದು ಇದನ್ನು ತುಂಬ ಚೆನ್ನಾಗಿರುತ್ತೆ. ಇನ್ನು ಮಕರ ರಾಶಿಯವರಿಗೆ ಗೌರವ ಸ್ಥಾನಮಾನ ಸಿಗ್ತಕ್ಕಂಥದ್ದು, ನೀವಿರ್ತಕ್ಕಂಥ ಕಡೆ ಉನ್ನತಿಯಾದ ಪ್ರಗತಿಯನ್ನು ಕಾಣ್ತಕ್ಕಂಥದ್ದು, ಬಡ್ತಿ ಸಿಗ್ತಕ್ಕಂಥದ್ದು ಮೇಲಧಿಕಾರಿಗಳಿಂದ ತುಂಬ ಚೆನ್ನಾಗಿರ್ತದೆ. ಇನ್ನು ಕುಂಭರಾಶಿಯವರಿಗೆ ಜಯ ಕಟ್ಟಿಟ್ಟ ಬುತ್ತಿ ಈ ದಿನ. ನೋಡಿ, ಮಂಗಳವಾರ ಆಗಿರೋದ್ರಿಂದ ಜಗನ್ಮಾತೆಯ ವಾರ ಕಟ್ಟಿಟ್ಟ ಬುತ್ತಿ ನಿಮಗೆ ತುಂಬ ಚೆನ್ನಾಗಿರ್ತೀರ ಈ ದಿನ. ಇನ್ನು ಮೀನರಾಶಿಯವ್ರಿಗಂತೂ ಇದನ್ನು ಛಲವಾಗಿ ನಡೀತೀರಿ, ಒಳ್ಳೆ ಡಿಸಿಷನ್ ತಗೋತೀರಿ, ನಿರ್ಧಾರ ತಗೊಳ್ತೀರಿ. ನಾನು ಈ ಕೆಲಸ ಮಾಡಿದ್ರೇ ನನಗೆ ತುಂಬ ಒಳ್ಳೆಯದಾಗುತ್ತೆ ಅಂತ ಒಳ್ಳೆ ನಿರ್ಧಾರ ಭರಿತವಾಗಿರ್ತಕ್ಕಂಥದ್ದು ನೀವು ಮಾಡ್ತೀರಿ. ಹಾಗಾಗಿ ನಿಮಗೆಲ್ಲರಿಗೂ ಈ ಹನ್ನೆರಡು ರಾಶಿಯಲ್ಲಿರ್ತಕ್ಕಂಥವ್ರಿಗೆ, ಇಪ್ಪತ್ತೇಳು ನಕ್ಷತ್ರದಲ್ಲಿರ್ತಕ್ಕಂಥ ಎಲ್ಲರಿಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಶುಭವಾಗಲಿ, ಇಡೀ ಲೋಕನೇ ಸುಭಿಕ್ಷವಾಗಿರಲಿ. ಹೇಳಿ ಒಂದ್ಸಲಿ, ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಒಳ್ಳೆಯದಾಗಲಿ, ಶುಭವಾಗಲಿ. ತಾಯಿ ಜಗನ್ಮಾತೆ ಎಲ್ಲಮ್ಮ, ಮಲೈ ಮಹದೇಶ್ವರ, ಉಧೋ ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಒಳ್ಳೇದು ಮಾಡಿ.